ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಇದು ಎರಡನೇ ಸಲ ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಸೇರಿರೋದು ಗುರುವಂದನಾ ಕಾರ್ಯಕ್ರಮದ ಬಗ್ಗೆ ಮಾತಾಡೋಕ್ಕೋಸ್ಕರ. ಇದು ನಮ್ಮ ಸುಂಕತಣ್ಣವರ ಗ್ರಾಮದಲ್ಲಿರುವಂಥ ಒಂದು ನಾವು ಓದಿದಂಥ 8, 9, 10ನೇ ಕ್ಲಾಸ್ ಓದಿದಂಥ ಶಾಲೆ ಇದು. ಈಗ ಕಾಲೇಜು ಸಹ ಮಾಡಿದ್ದಾರೆ ಇಲ್ಲಿ, ಫಸ್ಟ್ PU, second PU ತನಕನೂ. ನಾವು ಇದ್ದಾಗ 10ನೇ ಕ್ಲಾಸೇ ಲಾಸ್ಟು. ಇನ್ನೂ ತುಂಬ ಜನ ಬರಬೇಕು, ಸ್ವಲ್ಪ ಜನ ಬಂದಿದ್ದಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಮಕ್ಕಳು ಯಾರೂ ಇಲ್ಲ, ಎಲ್ಲ ಕ್ಲೋಸ್ ಮಾಡಿದ್ದಾರೆ ಕೊಠಡಿಗಳನ್ನ.
ಇದು 8ನೇ ತರಗತಿ, 9ನೇ ತರಗತಿ, 10ನೇ ತರಗತಿ, 3 ವರ್ಷ ನಾವು ಇಲ್ಲಿ ಓದಿದ್ದು. ಅಂದರೆ 1999, 2000ನೇ ಇಸ್ವಿ, 2001ನೇ ಇಸ್ವಿ ನಾವು ಓದಿದಂಥ ಒಂದು. ಇನ್ನೊಂದು ನಿಜ ಹೇಳಬೇಕು ಅಂತಂದರೆ, ನಾವು ಪಾಸಾಗಿರೋರ ಸಂಖ್ಯೆಗಿಂತ ಫೇಲಾಗಿರೋ ಸಂಖ್ಯೆನೇ ಜಾಸ್ತಿ ನಾವು ಓದ್ತಿದ್ದಾಗ. ಅಂದರೆ ಆಗೆಲ್ಲ ಇಷ್ಟೆಲ್ಲ ಇದಿರಲಿಲ್ಲ ಒಂದು ಸೌಕರ್ಯಗಳಾಗಲಿ ಮತ್ತೊಂದಾಗಲಿ. ಏಕೆಂತಂದರೆ ನಾವು 6 ಕಿಲೋಮೀಟ್ರು ಪ್ರತಿದಿನ 6 ಕಿಲೋಮೀಟ್ರ್ ನಡೀತಿದ್ದು ಭಾನುವಾರ ಬಿಟ್ಟು. ಈ ಕಡೆಯಿಂದ 6 ಕಿಲೋಮೀಟ್ರ್, ಆ ಕಡೆಯಿಂದ 6 ಕಿಲೋಮೀಟ್ರು, ಈ ಕಡೆಯಿಂದ ಊಟ ಮಾಡ್ಕೊಂಡು ಸ್ಕೂಲ ತಲುಪೋದಕ್ಕೆ ಹೊಟ್ಟೆ ನೋವು ಬರೋದು. ಆ ಥರ ಎಲ್ಲ ನಮಗೆ ಸೌಕರ್ಯಗಳಿರ್ಲಿಲ್ವಲ್ಲ ಆಗ. ಆ ಥರದಿಂದ ಅಷ್ಟಾಗದೇನೋ ನಮಗೆ ಸಿನಿಮಾನು ನನಗೆ ಅಷ್ಟಾಗಿ ವಿದ್ಯೆನೂ ಹತ್ತಲಿಲ್ಲ. ಅದರಿಂದ ನಾವು ಡಿಸ್ಟಿಂಕ್ಷನಲ್ಲಿ 10ನೇ ತರಗತಿ ಫೇಲಾಗಿದ್ದು. ಅಂದರೆ ಈ ಥರ ಮತ್ತೆ ನಾವು ಸುಮಾರು ಒಂದು 23 ವರ್ಷಗಳ ನಂತರ ಸೇರ್ತೀವಿ ಅಂತ ಕನಸಲ್ಲೂ ಕೂಡ ಅಂದ್ಕೊಂಡಿರ್ಲಿಲ್ಲ. ಈ ತಾಟು ಯಾರಿಗೆ ಬಂತೋ ಗೊತ್ತಿಲ್ಲ, ಒಂದು ಗ್ರೂಪ್ ಮಾಡಿ ಮತ್ತೆ ಸೇರಿಸ್ಬೇಕು ಅಂತ ಯಾರೋ ಮೊದಲು ಗುರುವಂದನಾ ಕಾರ್ಯಕ್ರಮ ಮಾಡಿದ್ರಂತೆ. ಆ ಉದ್ದೇಶಕ್ಕೋಸ್ಕರ ಅವರು ತಿಮ್ಮೇಗೌಡರು ಅನ್ನೋರು ಇದನ್ನು ಈ ತಾಟ್ನ ಇದು ಮಾಡಿದ್ದು, ಸೇರ್ಕೋಬೇಕು, ನಾವು ಒಂದು ಈ ಥರ ಮಾಡಬೇಕು, ಗುರುವಂದನಾ ಕಾರ್ಯಕ್ರಮನ ಮಾಡಬೇಕು ಅಂತ. ಇಲ್ಲಿ ನಮ್ಮ ಬ್ಯಾಚಲ್ಲಿ ಹುಡುಗರುಗಳಲ್ಲಿ ತುಂಬ ಜನ ಮದುವೆ ಆಗಿದ್ದಾರೆ, ಇನ್ನು ಕೆಲವರು ಮದುವೆ ಆಗದೆ ಇರೋರು ಇದ್ದಾರೆ, ಮದುವೆ ಆಗದೆ ಇರೋರು ಇದ್ದಾರೆ. ಇನ್ನು ಕೆಲವರು ನಾವು ಕ್ಲಾಸ್ಮೇಟ್ಸೇ ಆದರೂ ಕೂಡ ಅವರು ಏಕೆಂದರೆ ಸೆಕ್ಷನ್ಗಳಿದ್ದವು, A section, B section, C section ಅಂತ. ಈ ಥರದಿಂದ ನಾವು ಒಂದು ಬಿ ಸೆಕ್ಷನ್ನು ಅಂತ ಇದ್ವಲ್ಲ, ನಾವು ಬಿ ಸೆಕ್ಷನ್ ಅವರು ತುಂಬ ಪರಿಚಯ. ಅಲ್ಲಿ ಎಷ್ಟೋ ಜನ ನಮಗೆ ಗೊತ್ತಿಲ್ಲ, ನಮ್ಮ ಕ್ಲಾಸ್ಮೇಟ್ಸ್ ಆದರೂ ಕೂಡ ಸ್ವಲ್ಪ ಜನ ಗೊತ್ತಿರಲ್ಲ, ಸ್ವಲ್ಪ ಜನ ಗೊತ್ತಿರ್ತಾರೆ. ಹುಡುಗರುಗಳ ಕತೆ ಆ ಥರ ಆದರೆ ಕೆಲವೊಬ್ರಿಗೆ ಈಗ ಮದುವೆ ಆಗಿರ್ತದೆ, ಕೆಲವ್ರಿಗೆ ಮಕ್ಕಳು, ಇನ್ನು ಕೆಲವ್ರಿಗೆ ಮದುವೆನೇ ಆಗಿರಲ್ಲ. ಆದರೆ ಹೆಣ್ಮಕ್ಳು ವಿಷಯದಲ್ಲಿ ಹಂಗಲ್ಲ. ಹೆಣ್ಮಕ್ಳುಗಳಿಗೆ ಸದ್ಯ ಖಾಲಿ ಅವರು ಅವ್ರಿಗೇನಾರ ಫಸ್ಟು ಹೆಣ್ಮಗು ಏನಾರ ಆಗಿದ್ದರೆ ಅವ್ರ ನಾಳೆ ಅವರು ಮದುವೆ ಮಾಡೋ ವಯಸ್ಸಿಗೆ ಬಂದಿರ್ತವೆ ಹೆಣ್ಮಕ್ಳು. ನಮ್ಮ ಕ್ಲಾಸ್ಮೇಟು ಹುಡುಗಿರ ಮಕ್ಕಳುಗಳು. ನಾವು ಓದ್ತಿದ್ದಂಥ ಕೊಠಡಿ 2000, 2001ನೇ ಸಾಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಗುರುವಂದನಾ ಕಾರ್ಯಕ್ರಮದ ಬಗ್ಗೆ ಈ ಕೊಠಡಿ ಒಳಗಡೆ ಕೂತ್ಕೊಂಡು ಮಾತಾಡೋಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಸೇರಿರೋದು. ಏನು ಮೊದಲು ಒಂದು ಫೋಟೋ ನೋಡಿದ್ರೆ ಆ ಥರ ಇದ್ದದ್ದು. ಆ ಮೂಮೆಂಟಲ್ಲಿ ನಾವು ಇಲ್ಲೆಲ್ಲ ನಾವು ತೀಟೆಗಳು ಮಾಡ್ಕೊಂಡ್ರೆ ಜವಾಬ್ದಾರಿ ಅನ್ನೋದು ಏನೋ ಅಂದರೆ ಏನಂದರೆ ಏನಿಲ್ಲ, ಓದೋದು ಓದಕ್ಕೆ ಹೋಯ್ತಾವೆ ಅಷ್ಟೇ. ಹಿಂಗೆ ಓದಿ ನಾವು ಒಂದು ಗುರಿ ಸಾಧಿಸ್ಬೇಕು ಅನ್ನುವಂಥದ್ದು ಏನೋ ಆ ಮೈಂಡ್ ಇರಲಿಲ್ಲ ನಮಗೆ ಆಗ. ಸುಮ್ಮನೆ ಏನೋ ಈಗ ಮನೆಯವ್ರ ಫೋರ್ಸ್ ಮೇಲೆ ಸುಮ್ಮನೆ ಹೋಯ್ತಿದ್ದು ಓದೋಕ್ಕೆ ಅಂತ ಅಂದ್ಬಿಟ್ಟು.
ನೋಡಿ, ಇವರು ನಮ್ಮ ಹುಡುಗರುಗಳು, ನಮ್ಮ ಸೆಕ್ಷನ್ ಹುಡುಗರುಗಳು, ಬಿ ಸೆಕ್ಷನ್. ಇದರಲ್ಲಿ ತುಂಬ ಜನ ಆಗುತ್ತು. ಅಂದರೆ ಇನ್ನೂ ತುಂಬ ಜನ, ಒಟ್ಟು 180 ಜನ. ನಾವು 8, 9, 10, 180 ಜನ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಇದ್ದದ್ದು ನಾವು ಹುಡುಗರು ಹುಡುಗಿರು. ಅದರಲ್ಲಿ ನಾವು ಒಂದು 110 ಜನ ಸೇರಿದೋ, 110 ಜನ ಸೇರಿದೋ. ಇನ್ನೂ ತುಂಬ ಜನ ಬಂದಿರಲಿಲ್ಲ. ನೆಕ್ಸ್ಟ್ ಮಂತು ಫೈನಲ್ ಗುರುವಂದನಾ ಕಾರ್ಯಕ್ರಮ ಇರೋದ್ರಿಂದ ಅವತ್ತು ಸೇರ್ತಾರೆ. ನೋಡ್ತಾವ್ರೆ, ಅವ್ರಿಗೆಲ್ಲ ಖುಷಿ. ನಾನು ಟಿಕ್ ಟಾಕಲ್ಲಿ ನನ್ನನ್ನು ನೋಡಿದಾರಂತೆ ಟಿಕ್ ಟಾಕಲ್ಲಿ, ಆದರೆ ನಮ್ಮ ಕ್ಲಾಸ್ಮೇಟು ಇವನು ಕೆಂಪ ಅಂತ ಗೊತ್ತಿಲ್ಲ. ಅದಕ್ಕೆ ನಾನು ವೀಡಿಯೋ ಮಾಡ್ತಾರೆ ನೋಡ್ಬಿಟ್ಟು ನಗ ಹೊಡಿತಾವ್ರೆ. ಅಂದರೆ ಈ ವಿಡಿಯೋಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ನೀವು ನೋಡೋರಿಗೆ ತುಂಬ ಇಷ್ಟ ಆಗುತ್ತೆ. ಯಾಕೆಂತಂದರೆ ಈ ಸವಿ ಸವಿ ನೆನಪು ಅಂತ ಒಂದು ಮೈ ಆಟೋಗ್ರಾಫು ಸಿನಿಮಾದ ಹಾಡಾಗಲಿ, ಅದು ಬಿಟ್ಟರೆ ಮತ್ತು ಜಾಲಿ ಡೇಸು, ರಕ್ತ ಸಂಬಂಧ ಅಂತ ಒಂದು ಹಾಡೈತಲ್ಲ, ಇವೆಲ್ಲನೇ ಹಾಕಿ ಎಡಿಟಿಂಗಲ್ಲಿ ತುಂಬ ಅದ್ಭುತವಾಗಿ ಇದನ್ನು ಮಾಡ್ಬೋದು, ಫೀಲಿಂಗ್ ಬರೋ ಥರ ಮ್ಯೂಸಿಕ್ ಹಾಕಿ. ಬಟ್ ಆ ಥರ ಮ್ಯೂಸಿಕ್ ಹಾಕಿದ್ರೆ ಅವು ಕಾಪಿರೈಟ್ಸ್ ಆಗ್ತವೆ, ತೊಂದರೆ ಆಗ್ತವೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಬರೀ ಮಾತಲ್ಲಿ ಹಾಗೆ ಹೇಳ್ತಾ ಇರೋದು. ಈ ಫೀಲ್ ಒಂಥರ ತುಂಬ ಚೆನ್ನಾಗಿರ್ತದೆ. ಏಕೆಂದರೆ ಲೈಫಲ್ಲಿ ಮತ್ತೆ ನಾವು ಮತ್ತೆ ಸೇರ್ತೀವಿ ಅಂತಲೇ ಅಂದ್ಕೊಂಡಿರ್ಲಿಲ್ಲ. ಹಿಂಗೆ ಅದು ಹಿಂಗೆ ಒಂದಾಗೋದು ಅನ್ನೋದು ಅದು ತುಂಬ ದೊಡ್ಡ ಮಟ್ಟದ್ದು. ಹಿಂಗೆ ಮತ್ತೆ ಒಂದಾಗಿ ಎಲ್ಲ ಸೇರ್ತೀವಿ ಅನ್ನೋದು. ಏಕೆಂತಂದ್ರೆ ಅವು ಕನಸು ಪಾಪ ಈಗ ಮದುವೆಯಾಗಿ ಯಾವ್ಯಾವ ಊರಿಗೆ ಹೊಂಟೋಗಿರ್ತಾರೋ ಹೆಣ್ಮಕ್ಳುಗಳು. ಹುಡುಗರಂತೂ ಅದೇ ಊರಲ್ಲಿರ್ತಾರೆ, ಎಲ್ಲ ಇನ್ನು ಕೆಲಸ ಅಂತ ಅಂದ್ಬಿಟ್ಟು ಬೆಂಗಳೂರು, ಮೈಸೂರು ಬೇರೆ ಬೇರೆ ಕಡೆ ಹೋಗಿರ್ತಾರೆ. ಹುಡುಗಿರುಗಳ ಯಾವ್ಯಾವುದೋ ಊರಿಗೆ ಮದುವೆ ಆಗಿರ್ತಾರೆ. ಅವರು ಯಾವುದೋ ಊರಿಂದ ನಾವು ಈ ಶಾಲೆಗೆ ಓದಕ್ಕೆ ಬಂದಿರ್ತಾರೆ, ಇನ್ಯಾವುದೋ ಊರಿಗೆ ಹೋಗಿರ್ತಾರೆ ಮದುವೆಯಾಗಿ. ತುಂಬ ಚೆನ್ನಾಗಿತ್ತು.